Audio Jungle. Audio Jungle.
ನಮಸ್ತೆ ವೀಕ್ಷಕರೇ, suddi ಬುಲೆಟಿನ್ಗೆ ಸ್ವಾಗತ. ನಾನು ಪೂಜಶ್ರೀ.
ಕಳಂಜ ಗ್ರಾಮ ಪಂಚಾಯತ್ಗೆ 2023-24ನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರ ಡಿಸೆಂಬರ್ 1ರಂದು ಬೆಂಗಳೂರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಅವರಿಂದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಲಕೃಷ್ಣ ಬೇರಿಕೆ, ಕಾರ್ಯದರ್ಶಿ ಪದ್ಮಯ್ಯರವರು ಪ್ರಶಸ್ತಿ ಸ್ವೀಕರಿಸಿದರು. Sullia ಕ್ರೈಸ್ತ ಅಲ್ಪಸಂಖ್ಯಾತರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಹಿರಿಯರಾದ ವಿಲಿಯಂ ರಸದು, ಉಪಾಧ್ಯಕ್ಷರಾಗಿ ಲಿಜೋ ಜೋಸ್ ಗುತ್ತಿಗಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಡಿಸೆಂಬರ್ 1ರಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ದಿನ ನಿಗದಿಯಾಗಿತ್ತು. ಅಧ್ಯಕ್ಷತೆಗೆ ವಿಲಿಯಂ ಲಸ್ರೋದ್ ಅವರ ಹೆಸರನ್ನ ನಿರ್ದೇಶಕಿ ಸುನೀತಾ ಮೋಂತೇರು ಸೂಚನೆ ಮಾಡಿದ್ರೆ, ನಿರ್ದೇಶಕ ಕೆಎಂ ಜಾರ್ಜ್ ಅನುಮೋದನೆ ಮಾಡಿದ್ರು. ಉಪಾಧ್ಯಕ್ಷತೆಗೆ ಲಿಜೋ ಜೋಸ್ ರವರ ಹೆಸರನ್ನ ನಿರ್ದೇಶಕಿ ಮಿನಿ ಮೋಳ್ ಸೂಚನೆ ಮಾಡಿದ್ರೆ, ನಿರ್ದೇಶಕ ಇಪಿ ರಾಜು ಕ್ಲೇವಿಯರ್ ಅವರು ಅನುಮೋದನೆ ಮಾಡಿದ್ರು. ಸಹಕಾರ ಸಂಘದ 11 ಸಂಘಕ್ಕೆ ನಿರ್ದೇಶಕರ ಅವಿರೋಧ ಆಯ್ಕೆ ನಡೆದಿತ್ತು. ಚುನಾವಣೆ ಪ್ರಕ್ರಿಯೆಯನ್ನು ಸಹಕಾರ ಸಂಘದ ಅಧಿಕಾರಿ ಶಿವಲಿಂಗಯ್ಯ ನಡೆಸಿಕೊಟ್ರು. ಲಯನ್ಸ್ ಜಿಲ್ಲೆ 317 ಡಿ ವತಿಯಿಂದ ಕೊಡಗು, ಹಾಸನ, ಚಿಕ್ಕಮಗಳೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಲಯನ್ಸ್ ಸದಸ್ಯರಿಗೆ ನವೆಂಬರ್ 30ರಂದು ಮಂಗಳೂರಿನ ಫಾದರ್ ಮುಲ್ಲಾರ್ ಬ್ಯಾಡ್ಮಿಂಟನ್ ಒಳ ಕ್ರೀಡಾಂಗಣದಲ್ಲಿ ನಡೆಸಿದ ಬ್ಯಾಡ್ಮಿಂಟನ್ ಪಂದ್ಯಾಟದಲ್ಲಿ Sullia ಲಯನ್ಸ್ ಕ್ಲಬ್ಬಿನ ಸದಸ್ಯರಾದ ದಿವ್ಯಾ ನಂಜೆ ಮತ್ತು ಭಾಗೀರಥಿ ಪಡ್ಡಂಬೆಲ್ ಅವರು ಮಹಿಳೆಯರ ಮುಕ್ತ ಮತ್ತು ಜಂಪಲ್ ವಿಭಾಗದಲ್ಲಿ ಸ್ಪರ್ಧಿಸಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಲಯನ್ಸ್ ಜಿಲ್ಲಾ ರೀಸನ್ 8ರಿಂದ ವಲಯಾಧ್ಯಕ್ಷ ಚಂದ್ರಶೇಖರ ನಂಜೆ, ಕೋಪಿಆರ್ಒ ಕೃಷ್ಣಕುಮಾರ್ ಬಾಳುಗೋಡು, ಅವಿನ್ ಪಡ್ಡಂಬೈಲು, ಸುಬ್ರಹ್ಮಣ್ಯ ಲಯನ್ಸ್ ಕ್ಲಬ್ಬಿನ ಕಾರ್ಯದರ್ಶಿ ಗಾಯತ್ರಿ ಕೃಷ್ಣ ಭಾಗವಹಿಸಿದರು. Sullia ದ ಶ್ರೀ ಶಾರದಾ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಸಮಾರಂಭದ ಅಧ್ಯಕ್ಷತೆಯನ್ನು ದಕ್ಷಿಣ ಕನ್ನಡ ಗೌಡ ವಿದ್ಯಾಸಂಘದ ನಿರ್ದೇಶಕರಾದ ಶ್ರೀ ಕಾಳಿಕಾ ಪ್ರಸಾದ್ ಮುಂಡೋಡಿಯವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಮುಖ್ಯೋಪಾಧ್ಯಾಯಿನಿ ಮತ್ತು ದಕ್ಷಿಣ ಕನ್ನಡ ಗೌಡ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ತಂಗಮ್ಮ ಕೆಎಸ್ ರವರು ಭಾಗವಹಿಸಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದರು. ವೇದಿಕೆಯಲ್ಲಿ ಪ್ರಾಂಶುಪಾಲರಾದ ಶ್ರೀಮತಿ ದಯಾಮಣಿ ಕೆ ಮತ್ತು ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಭಾರತಿ ಪಿ ರವರು ಹಾಜರಿದ್ದರು. ಪ್ರೌಢಶಾಲೆ ವಿಭಾಗದ ಮುಖ್ಯ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ದೈಹಿಕ ಶಿಕ್ಷಣ ಶಿಕ್ಷಕಿ ಶ್ರೀಮತಿ ಪ್ರಭಾವತಿ ಮತ್ತು ಕನ್ನಡ ಭಾಷಾ ಶಿಕ್ಷಕಿ ಶ್ರೀಮತಿ ಗಾಯತ್ರಿ ಅವರು ನೆರವೇರಿಸಿದರು. ಪಿಯುಸಿ ವಿಭಾಗದ ಬಹುಮಾನ ವಿತರಣೆಯನ್ನು ಭೌತಶಾಸ್ತ್ರ ವಿಭಾಗದ ಉಪನ್ಯಾಸಕಿ ಶ್ರೀಮತಿ ಕೃತಿ ಪಿಎಸ್ ಅವರು ನೆರವೇರಿಸಿದರು. ನೂತನವಾಗಿ ರಚನೆಗೊಂಡ ಸಹಕಾರ ಭಾರತಿ Sullia ತಾಲೂಕು ಸಮಿತಿಯ ಕಾರ್ಯಕಾರಿಣಿ ಸಭೆಯು ಡಿಸೆಂಬರ್ 1ರಂದು Sullia ಸಿಎಂ ಬ್ಯಾಂಕ್ ಸಭಾಭವನದಲ್ಲಿ ನಡೆಯಿತು. ತಾಲೂಕು ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಸೋಮಶೇಖರ ಕಟ್ಟಮಣಿಯವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಜಿಲ್ಲಾ ಸಹಕಾರ ಭಾರತಿಯ ಕೋಶಾಧಿಕಾರಿ ಹಾಗೂ Sullia ದ ಉಸ್ತುವಾರಿಗಳಾದ ಸುಬ್ರಹ್ಮಣ್ಯ ಭಟ್, ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ Sullia ಸಹಕಾರ ಭಾರತಿ ನಿಕಟಪೂರ್ವ ಅಧ್ಯಕ್ಷ ಕೂಸಪ್ಪಗೌಡ ಮುಗುಪ್ಪು, ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀಮತಿ ವಿಮಲಾ ಸೋಮಶೇಖರ್ ಪೈಕರ್ ಅವರು ಸಭೆಯಲ್ಲಿ ಹಾಜರಿದ್ದರು.
ಪತಿ ಹಾಗೂ ಪತಿಯ ಮನೆಯವರು ತನಗೆ ವರದಕ್ಷಿಣೆ ಕಿರುಕುಳ ನೀಡ್ತಾ ಇದ್ದರೆಂದು ಆರೋಪಿಸಿ ಪತ್ನಿ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದು ಪತಿಗೆ ನ್ಯಾಯಾಂಗ ಕಸ್ಟಡಿ ವಿಧಿಸಲಾಗಿದೆ. ಅತ್ತೆ ಸಹಿತ ಮೂವರು ಜಾಮೀನಿನಲ್ಲಿ ಬಿಡುಗಡೆಗೊಂಡಿದ್ದಾರೆ. ಎಲಿಮಲೆ ಸಮೀಪದ ಸೇವಾ ಜನಾರ್ದನ ಎಂಬವರ ಪತ್ನಿ ಮಂಗಳೂರಿನ ಮೂಡುಶೆಡ್ಡಿಯಾಗಿರುವ ಶ್ರೀಮತಿ ರೇಷ್ಮಾ ಎಂಬುವರು ಈ ದೂರು ನೀಡಿದ್ದಾರೆ. 11/5/2025ರಂದು ನನ್ನ ವಿವಾಹವು ಜನಾರ್ದನನೊಂದಿಗೆ ನೆರವೇರಿತ್ತು. ವಿವಾಹದ ಖರ್ಚು ಹಾಗೂ ಚಿನ್ನಾಭರಣಗಳಿಗೆ 35 ಲಕ್ಷದಷ್ಟು ಹಣ ನನ್ನ ಮನೆಯವರು ಖರ್ಚಾಗಿತ್ತು. ಆದರೆ ವಿವಾಹದ ಬಳಿಕ ನನಗೆ ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ಹಿಂಸೆ ನೀಡ್ತಾ ಇದ್ರು. ವರದಕ್ಷಿಣೆ ತರುವಂತೆ ಒತ್ತಾಯಿಸ್ತಾ ಇದ್ದರು. ಬೆದರಿಕೆ ಒಡ್ಡಿ ಮನೆಯಿಂದ ಹೊರಹಾಕಿದ್ರು. ಪತಿಗೆ ಇರುವ ಅಕ್ರಮ ಸಂಬಂಧವು ಇದಕ್ಕೆ ಕಾರಣವಾಗಿತ್ತು ಎಂಬ ದೂರನ್ನ ರೇಷ್ಮರವರು ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆಗೆ ನೀಡಿದ್ರು. ಪತಿ ಜನಾರ್ದನ, ಅತ್ತೆ ಗುಲಾಬಿ, ನಾದಿನಿಯರಾದ ಶಾರದಾ ಮತ್ತು ರೇಖಾ ಎಂಬರ ವಿರುದ್ಧ ಈ ದೂರು ನೀಡಲಾಗಿದ್ದು, ಪ್ರಕರಣ ದಾಖಲಿಸಿದ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ಪತಿ ಜನಾರ್ದನರಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದ್ದು, ಉಳಿದ ಆರೋಪಿಗಳು ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಿದ್ದಾರೆ. ಬಾಳ್ಳ ಗ್ರಾಮದ ಕುಕ್ಕುತಡಿ ಕುಟುಂಬದವರಾಗಿದ್ದು ಪಂಜದ ನೆಕ್ಕಿಲ ಎಂಬಲ್ಲಿ ವಾಸವಾಗಿದ್ದ ರಾಮಚಂದ್ರ ಗೌಡರು ಅಸೌಖ್ಯದಿಂದ ಮಂಗಳೂರಿನ ಜಿಲ್ಲಾಸ್ಪತ್ರೆಯಲ್ಲಿ ನಿಧನರಾದರು. ಇವರಿಗೆ 58 ವರ್ಷ ವಯಸ್ಸಾಗಿತ್ತು.
ಇದು ಈ ಹೊತ್ತಿನ suddi ಬುಲೆಟಿನ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ suddi Website.